ಬೀಟ್ರೂಟನ್ನು ಈ ರೀತಿ ತುರಿದುಕೊಂಡು ಒಂದು ಕಡಾಯಲ್ಲಿ ಹಾಕಿಕೊಂಡು ಸ್ಟವ್ ಹಚ್ಚಿಕೊಂಡು ಒಲೆ ಮೇಲೆ ಇಡಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಳ್ಳಿ. ಸ್ವಲ್ಪ ಬೆಲ್ಲವನ್ನು ತೆಗೆದುಕೊಳ್ಳಿ. ಈ ರೀತಿ ಜಜ್ಜಿಕೊಂಡು ಒಂದು ಸಣ್ಣ ಬೋಗಣಿಯಲ್ಲಿ ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕರಗೋವರೆಗೂ ಕುದಿಸಿಕೊಳ್ಳಿ. ನಾಲ್ಕು ಏಲಕ್ಕಿಯನ್ನು ತಗೊಂಡು ಈ ರೀತಿ ಜಜ್ಜಿ ಪುಡಿ ಮಾಡಿ ಇಟ್ಟುಕೊಳ್ಳಿ. ಬೆಲ್ಲ ಕುದ್ದ ನಂತರ ಆ ನೀರನ್ನು ತೆಗೆದುಕೊಂಡು ಬೀಟ್ರೂಟ್ ಕುದಿಯುತ್ತಿರುವ ಕಡಾಯಿಗೆ ಸೋಸಿಕೊಳ್ಳಿ. ಯಾಕಂದರೆ ಅದರಲ್ಲಿ ಕಡ್ಡಿ ಸಣ್ಣ ಸಣ್ಣದಾಗಿ ಹಳ್ಳು ಇರುತ್ತೆ ಅಲ್ವಾ, ಹಾಗಾಗಿ ಅದನ್ನು ಸೋಸಿಕೊಳ್ಳಿ. ಕುದ್ದ ನಂತರ ಈ ರೀತಿ ಆಗುತ್ತೆ. ಒಂದು ನಾಲ್ಕು ಬಾಳೆಹಣ್ಣು ಸಿಪ್ಪೆ ಸುಲಿದುಕೊಂಡು ಇಟ್ಟುಕೊಳ್ಳಿ. ನಂತರ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಳ್ಳಿ. ಬೀಟ್ರೂಟನ್ನು ತೆಗೆದಿಟ್ಟುಕೊಂಡು ತಣ್ಣಗಾದ ನಂತರ ಬಾಳೆಹಣ್ಣು ಪೀಸ್ ಮಾಡಿಕೊಂಡಿರ್ತೀವಲ್ಲ ಅದನ್ನು, ಬೀಟ್ರೂಟು ಮತ್ತು ಏಲಕ್ಕಿ ಪುಡಿ, ಈ ಮೂರನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು.
ಕಲಸಿಕೊಂಡು ಇಡಿ.